ಇಡೀ ತಾಲೂಕಿನ ಎಲ್ಲ ಜನಗೂ ಗೊತ್ತು, ಹಳ್ಳಿ ಹಳ್ಳಿಗೂ ಗೊತ್ತು. ಅವರು ಒಂದು ಈ ಮೂರನೇ ಬಾರಿ ಆಯ್ಕೆಯಾಗಿದ್ದಾರೆ. ಅವರು ಕ್ಷೀರ ಕ್ರಾಂತಿನೇ ಮಾಡಿದ್ದಾರೆ. ಅವ್ರಿಗೆ ಮತ್ತೊಂದು ಹೆಸರು ಕ್ಷೀರಕ್ರಾಂತಿ ಹರಿಕಾರ ಅಂತಾರೆ ಶಿರಾ ತಾಲೂಕಿನ ಜನ. ಮತ್ತು ಅವರು ಎಸ್.ಆರ್. ಗೌಡರು ಒಂದು ಸುಮಾರು 50ರಿಂದ 60 ಹೆಚ್ಚಿಗೆ ಕಟ್ಟಡಗಳನ್ನ, ಸ್ವಂತ ಕಟ್ಟಡಗಳು ಮಾಡಿ ಹಾಲಿನ ಡೈರಿಗಳನ್ನ ಓಪನ್ ಮಾಡಿಸಿದ್ದಾರೆ. ಮತ್ತು ಇವು ಹಸುಗಳಿಗೆ ಏನಾನ, ರಾಸುಗಳು ಏನಾನ ಹೆಚ್ಚು ಕಮ್ಮಿ ಆದರೆ ಅವಕ್ಕೆ ವಿಮೆ ಕೊಡಿಸೋ ಮುಖಾಂತರ, ಮಕ್ಕಳು ಎಜುಕೇಷನ್ ವಿಚಾರವಾಗಿ ಆಗಲಿ, ಎಲ್ಲದ್ರಾಗೂ ಸ್ಪಂದಿಸೋಂಥ ವಿಚಾರದಲ್ಲಿ ಎಲ್ಲ ತಾಲೂಕಿನ ಜನಕ್ಕೆ ಗೊತ್ತು. ಇವರು ಏನೋ ಒಂದು ಬಾಯಿ ಚಪಲಕ್ಕೆ ಮತ್ತು ಎಸ್.ಆರ್. ಗೌಡ ಎಂಬ ಹೆಸರಿಗೆ ಮಸಿ ಬಳಿಬೇಕು ಅನ್ನೋ ಒಂದು ಸುದ್ದಿಗೋಷ್ಠಿ ಇದು. ಅವರು ಮಾತಾಡಿರೋ ವಿಚಾರವಾಗಿ ಒಂದೇ ಒಂದು ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಒಂದೇ ಒಂದು ಸಾಬೀತುಪಡಿಸಿದ್ರು ನಾವೆಲ್ಲ ರಾಜಕಾರಣ ನಿವೃತ್ತಿ ಪಡಿತೀವಿ. ಅವ್ರು ಕರೆಕ್ಟಾಗಿ ಏನು ಮಾಡಿದ್ದಾರೆ ಅನ್ನೋದನ್ನ ಸಾಕ್ಷಿ ಒದಗಿಸ್ಲಿ. ಸುಮ್ಮನೆ ಬಾಯಿ ಚಪಲಕ್ಕೆ ಮಾತಾಡೋದಲ್ಲ. ಜಿ.ಎನ್. ಮೂರ್ತಿ ಅವರೇ ಮತ್ತು ಸಿ.ಆರ್. ಉಮೇಶ್ ಅವರೇ, ನಿಮ್ಮ ಕೊಡುಗೆ ಏನು ಹೇಳ್ರಿ ಫಸ್ಟು. ನೀವೇನು ಜನಗಳಿಗೆ ಎಷ್ಟು ಜನಕ್ಕೆ ಬೈಕಲ್ಲಿ ಆಗಲಿ ಕಾರಲ್ಲಿ ಒಬ್ಬ ಜನ ಕುಣಿಸ್ಕೊಂಡು ಬಂದಿರೋ ಇತಿಹಾಸನೇ ಶಿರಾ ತಾಲೂಕಿನ ಜನ ನೋಡಿಲ್ಲ ನಿಮ್ಮನ್ನು. ಎಸ್.ಆರ್. ಗೌಡ್ರ ಕಾರ್ ತುಂಬಾನ ಜನ ಇರ್ತಾರೆ. ನಿಮ್ಮ ಬೈಕಲ್ಲಿ ಅಟ್ಲೀಸ್ಟ್ ಒಬ್ಬ ಒಬ್ಬ ಯಾರನ್ನ ದಾರಿ ಹೋಕರ್ನ ಡ್ರಾಪ್ ಕೊಟ್ಟರೆ ಇತಿಹಾಸ ನಿಮ್ಮಲ್ಲಿ ಇಲ್ಲ. ಜಿ.ಎನ್. ಮೂರ್ತಿ ಅವರೇ ಮತ್ತು ಸಿ.ಆರ್. ಉಮೇಶ್ ಅವರೇ, ನಿಮ್ಮ ಫಸ್ಟು ನಿಮ್ಮ ತಟ್ಟೆಯಲ್ಲಿರೋದು ನೋಡ್ಕೊಳ್ರಿ. ಮಾತಾಡ್ಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ಆಲೋಚನೆ ಮಾಡಿ ಮಾತಾಡಿ. ನೀವು ಎಲ್ಲ ಒಂದು ದೊಡ್ಡ ದೊಡ್ಡ ಅಧಿಕಾರಗಳ ಅಲಂಕರಿಸಿದ್ದೀರಾ, ರಾಜಕಾರಣದಲ್ಲಿ ಅನುಭವ ಇದೆ. ಅನುಭವಿ ರಾಜಕಾರಣಿಗಳು ಈ ಥರ ಎಲ್ಲ ಮಾತಾಡಬಾರ್ದು. ಫಸ್ಟು ಕ್ಷಮೆ ಯಾಚಿಸ್ರಿ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ತುಂಬ ವ್ಯಥೆ
ಉಮೇಶ್ ಅವರು ಹೇಳಿದ್ದಾರೆ, ಕಚಡ ರಾಜಕೀಯ ಮಾಡ್ತಾರೆ ಅಂತಾರೆ, ಮತ್ತೆ ಗೋಮುಖ ವ್ಯಾಘ್ರಗಳಂತಾರೆ. ಇದರಲ್ಲಿ ನಾನು ಒಂದೇ ಒಂದು ಹೇಳ್ತೀನಿ, ಏನಪ್ಪಾ ಅಂದ್ರೆ ನಾವು ಹೋಗೋ ದಾರಿ ಸರಿಯಾಗಿದೆ ಅಂದ್ರೆ ನಾವು ಅಕ್ಕಪಕ್ಕದವ್ರನ್ನ ಗೋಮುಖ ವ್ಯಾಘ್ರ ಆಗ್ಲಿ, ಕಚಡ ರಾಜಕೀಯ ಆಗ್ಲಿ ಅನ್ನೋದಿಲ್ಲ. ಯಾಕಂದ್ರೆ ನಾವು ಆ ದಾರಿ ಹೋಗೋ ದಾರಿ ಕರೆಕ್ಟಾಗಿದ್ರೆ ಅಂದ್ರೆ ನಾವು ಇನ್ನೊಬ್ಬರ ಮೇಲೆ ಆ ಥರ ಯೋಚನೆ ಮಾಡಲ್ಲ. ಯಾಕಂದ್ರೆ ನೀವು ಹೋಗೋ ದಾರಿ ಅದೇ ಇರಬೇಕು. ಅದಕ್ಕೆ ಇನ್ನೊಬ್ಬರ ಬಗ್ಗೆ ಕಚಡ ಮತ್ತೆ ಕಚಡ ರಾಜಕಾರಣ ಅಂತ ಹೇಳ್ತೀರಾ, ಮತ್ತೆ ಗೋಮುಖ ವ್ಯಾಘ್ರ ಅಂತ ಹೇಳ್ತೀರಾ. ನೀವು ಹೋಗೋ ದಾರಿ ಅದೇ ಇರ್ಬೇಕೇನೋ, ಅದಕ್ಕೆ ಇನ್ನೊಬ್ಬರನ್ನ ಹೋಲಿಸ್ಕೊಂಡು ಮಾತಾಡಬಾರ್ದು ನೀವು. ಯಾಕಂದ್ರೆ ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಇದನ್ನ ಇಟ್ಕೊಂಡು ಮಾತಾಡ್ಬೇಕು, ಅವ್ರ ಬಗ್ಗೆ ಗೌರವ ಇಟ್ಕೊಂಡು ಮಾತಾಡ್ಬೇಕು ನೀವು. ತುಂಬಾ ಗೌರವ ಇಟ್ಕೊಂಡು ಅದು ತುಂಬಾ ಗೌರವಾನ್ವಿತ ವ್ಯಕ್ತಿಯವರು. ಅದನ್ನ ನೀವು ನಿಜವಾಗ್ಲೂ ಈ ತರ ಒಂದು ಹೇಳಿಕೆ ಕೊಡ್ತೀರಂದ್ರೆ ಇಡೀ ಶಿರಾ ಜನತೆಗೆ ಅವ್ರು ಏನು ಅಂತ ಗೊತ್ತಿದೆ. ನೀವೇನ್ ತೋರ್ಸ್ಬೇಕಾಗಿಲ್ಲ, ಕೈ ಹಿಂಗೆ ಬೆರಳಿಟ್ಟು ನೀವೇನ್ ತೋರ್ಸ್ಬೇಕಾಗಿಲ್ಲ, ಅವ್ರ ಕಚಡ ರಾಜಕಾರಣಿ ಅಂತ ನೀವೇನ್ ತೋರ್ಸ್ಬೇಕಾಗಿಲ್ಲ. ಶಿರಾ ಜನತೆಗೆ ಗೊತ್ತಿದೆ ಅವ್ರು ಯಾರು ಏನು ಅಂತ.
ಯಾವುದೇ ಒಂದು ಸ್ಟೇಷನ್ಗಳಾಗ್ಲಿ, ಯಾಕ್ರಿ ಜನ ಮತ್ತೆ ನಿಮ್ಮ ಹತ್ರ ಬರಲ್ಲ, ಬರೇ ಅವ್ರ ಹತ್ರ ಹೋಗ್ತಾರೆ. ಮನೆ ಮುಂದೆ ದಿನ ದಿನ 50 ಜನ 100 ಜನ ಅವರಿಗೆ ಕಾಫಿ ಕೊಟ್ಟು ಟೀ ಕೊಟ್ಟು ಅವ್ರಿಗೆ ಸಾಕಾಗುತ್ತೆ ರೀ. ಅಷ್ಟು ಜನ ಹೋಗ್ತಾ ಇರ್ತಾರೆ. ನಾವು ಕಣ್ಣಾರೆ ನೋಡಿರೋ ಸತ್ಯಗಳಿವು. ನಿಮ್ಮನೆ ಮುಂದೆ ಯಾಕೆ ಬರಲ್ಲ? ಅದೇ ಜನತೆ ನಿಮ್ಮನೆಗೆ ಯಾಕೆ ನಾನು ಕಷ್ಟದಲ್ಲಿ ಇದ್ದೀನಿ ಬಾ ಅಂತ ಹೇಳಲ್ಲ? ಅದೇ ಸ್ಟೇಷನ್ ಇದ್ದೀನಿ ಅಂತ ನಿಮ್ಗೆ ಯಾಕೆ ಫೋನ್ ಮಾಡಲ್ಲ? ಯಾಕೆ ಅಂದ್ರೆ ಅವರು ಜನನಾಯಕ. ಜನನಾಯಕ ಅನ್ನೋದಿರ್ಲಿ, ಮನಸ್ಸಿಗೆ ಸ್ಪಂದಿಸೋ ನಾಯಕ ಅವರು, ಆಯ್ತಾ? ಮನಸ್ಸಿಗೆ ಸ್ಪಂದಿಸಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸೋ ರಾಜಕಾರಣಿ ಅಂದ್ರೆ ಎಸ್.ಆರ್. ಗೌಡ್ರು. ಯಾಕ್ರಿ ಈ ತರ ಎಲ್ಲ ಮಾತಾಡಿ ಅವರಿಗೆ ಅವಮಾನ ಮಾಡ್ತೀರಾ ನೀವು? ಈ ತರ ಎಲ್ಲ ಮಾತಾಡಬಾರ್ದು, ಮಾತಾಡಕ್ಕೆ ಹೋಗ್ಬಾರ್ದು. ಅವರ ನಿಮ್ದು ವೈಯಕ್ತಿಕ ಏನಾದ್ರೂ ಇದ್ರೆ ಬೇರೆ ಕಡೆ ನಿಮ್ಮ ಪ್ರೆಸ್ ಮೀಟ್ಗಳಲ್ಲೆಲ್ಲ ಈ ತರ ಮಾತಾಡಿ ನಿಮ್ಮ ಮರ್ಯಾದೆ ನೀವೇ ಯಾಕೆ ಹಾಳು ಮಾಡ್ಕೋತೀರಾ?
ಸಹಜ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾಕೆ ಮಾತಾಡಬಾರ್ದು? ಆದರೆ ಈಗ ರಾಜಣ್ಣರು ಅದೊಂದು ಆಲದ ಮರ ಇದ್ದಂಗೆ. ಈ DCC bank ಕಟ್ಟಿ ಬೆಳೆಸಿದ್ದಾರೆ, ಅವರು ಅಧಿಕಾರ ಅನುಭವಿಸಿದ್ದಾರೆ, ಸಾರ್ವಜನಿಕರಿಗೆ ಎಲ್ಲ ವರ್ಗದವ್ರಿಗೂ ಸಹಾಯ ಮಾಡಿದ್ದಾರೆ. ಅವ್ರ ಬಗ್ಗೆ ಯಾರೇನು ಮಾತಾಡಿಲ್ಲ. ಆದರೆ ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾಗ ರವಿಕುಮಾರ್ ಸಹ ಸೌಜನ್ಯ ರೀತಿಯಲ್ಲಿ ಮಾತಾಡಿದ್ದಾರೆ. ನಾವು ಅವ್ರು ಗೆದ್ದಿದ್ದಾರೆ, ನಾವು ಅವ್ರಿಗೆ ಶುಭಾಶಯ ಕೋರೋಣ. ಆದರೆ ಇವರಿಬ್ಬರ ಆರ್ಭಟ ಯಾವ ಮಟ್ಟಕ್ಕಿತ್ತು ಅಂದರೆ, ಆ ಮಾನ್ಯ ಏನು ನಮ್ಮ ಡೈರಿ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾದಂಥ CR Umesh ಅವ್ರು ಮಾತಾಡ್ತಾರೆ. ಅವ್ರ ಮಾತುಗಳು ಕೇಳ್ತಾ ಇದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗೆ ಆಗ್ತೈತೆ. ಸುಮಾರು ಹಾಲು ಒಕ್ಕೂಟದ ಚುನಾವಣೆ ನಡೆಯೋದ್ಕಿಂತ 2 ತಿಂಗಳು ಮುಂಚೆ ಯಾವ್ಯಾವ ಸೊಸೈಟಿಗೆ ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ, ಯಾವ್ಯಾವ ಅಮಿಷ ಹೊಟ್ಟಿದ್ದಾರೆ, ಎಲ್ಲ ಮಾಹಿತಿ ಇದೆ, ಎಲ್ಲರಿಗೂ ಗೊತ್ತಿದೆ. ಆಯಿತು, ಸೀಗ್ಲಹಳ್ಳಿ ಡೈರಿ, ಯಾಕಂದರೆ SR ಗೌಡ್ರ ಜೊತೆಯಲ್ಲಿ ನಾನು ಸಹ ಚುನಾವಣೆ ಸಂದರ್ಭದಲ್ಲಿ ಹೋದಂಥ ಟೈಮಲ್ಲಿ ನಮಗೂ ಕೆಲವು ಮಾಹಿತಿ ಇರೋದ್ರಿಂದ ನಾವು ಮಾತಾಡಿದೆ. ಭೂತಂಪಂಗುಡಿದು ಏನು ವ್ಯವಸ್ಥೆ ಆಗಿದೆ, ಅಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಏನು ಮತ್ತೆ ಆ ಒಂದು ಸಂಘದಿಂದ ಏನು ಮಾಡಬೇಕು, ಏನು ರಿಕವರಿ ಆಗಬೇಕು ಬಗ್ಗೆ ಎಲ್ಲ ಮಾಡಿದ್ದಾರೆ. ಎಲ್ಲೋ ಒಬ್ಬರು ಮಾಡೋ ಲೋಪದೋಷ ಒಬ್ಬ ಡೈರೆಕ್ಟ್ರು ಅದಕ್ಕೆ ಇದಾಗ್ತಾರ. ಆಯಿತು ಸ್ವಾಮಿ, ನೀವು DCC ಬ್ಯಾಂಕಲ್ಲಿ, Sira DCC ಬ್ಯಾಂಕಲ್ಲಿ ಸತ್ತೋದರ ಹೆಸರಿಗೆ ಹಣ ಡ್ರಾ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡಿ ನೀನು ಕೇಳಿ. ಆಯಿತು, ಕೇಳಿ ನೀವು. ಆಯಿತು, ನೀವು ಚುನಾವಣೆಗೆ ಮುಂಚೆ ಇದೆಲ್ಲ ಅವ್ಯವಹಾರ ಗೊತ್ತಿತ್ತಲ್ಲ, ಕರಿಬೇಕಾಯ್ತು. ಈ ಥರ ಅವ್ಯವಹಾರ ಮಾಡಿದರೆ ನನ್ನ ಜಯಶೀಲರನ್ನಾಗಿ ಮಾಡ್ರಿ, ನನಗೆ ಓಟ್ ಕೊಡಿ, SR ಗೌಡರು ಈ ಥರ ಮಾಡಿದಾರಂತ ಹೇಳ್ಬೇಕಾಯ್ತು. ಸುಮಾರು 35 ಇದ್ದಂಥ ಡೈರಿಗಳನ್ನ ಇವತ್ತು 135 140 ಡೈರಿ ಮಾಡಿ, ಸುಮಾರು 80ರಿಂದ 90 ಹೊಸ ಕಟ್ಟಡಗಳನ್ನು ಮಾಡಿ, ಅಹಿಂದ ವರ್ಗದವರಾಗಲಿ, ದಲಿತರಾಗಲಿ, ಹಿಂದುಳಿದವ್ರಿಗೆ ಎಲ್ಲರಿಗೂ ಸಹ ಈ ಸಿಟಿನಲ್ಲಿ ಎಲ್ಲರಿಗೂ ಸಹ ಜಾತಿವಾರ ಪ್ರಕಾರ ಒಂದೊಂದು ಪಾರ್ಲರ್ ಮಾಡಿಕೊಟ್ಟಿದ್ದಾರೆ. ಅವ್ರ ಕೈಲಾದಂಥ ಸಹಾಯ ಮಾಡಿದ್ದಾರೆ.
ಅವ್ರ ಕೊಡುಗೆ ಏನಿದೆ ಅಂತ ಕೇಳಿದ್ದಾರೆ. ಅವರೊಬ್ಬ ಇಲ್ಲಿ ಡೈರೆಕ್ಟರ್ ಆಗಿ ಇಡೀ ಒಂದು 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 ತಿಂಗಳಿಗೆ DCC ಬ್ಯಾಂಕಲ್ಲಿ ಹಾಲು ಒಕ್ಕೂಟದಿಂದ ಸುಮಾರು 200ರಿಂದ 300 ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗುತ್ತೆ. ಏನೋ ಈ ಹಾಲು ಒಕ್ಕೂಟದಿಂದ DCC ಬ್ಯಾಂಕಿಗೆ. ಮತ್ತೆ ಸುಮಾರು 137 ಕೋಟಿ ಈ 5 ವರ್ಷದಿಂದ ಡೆಪಾಸಿಟ್ ಇಟ್ಟಿದ್ದಾರೆ. ಆ ಹಣನೇ ತಾನೇ ನೀವು ರೈತರಿಗೆ ಕೊಡೋದು. ಅವರು ಡೆಪಾಸಿಟ್ ಇಡಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡಿದ್ರಲ್ಲ, ಆ ವಿಚಾರ ಹೇಳ್ತೀವಿ. ಯಾರು ತಾನು ಸ್ವಂತ ಮನೆಯಿಂದ ತಂದು ಡೆಪಾಸಿಟ್ ಇಟ್ಟು ಒಂದು ಬ್ಯಾಂಕ್ ನಡ್ಸಕ್ ಆಗೋದಿಲ್ಲ. ಸರ್ಕಾರ ಕೊಡ್ತೈತೆ, ಜನಸಾಮಾನ್ಯರು ಡೆಪಾಸಿಟ್ ಇಡ್ತಾರೆ, ಆ ಹಣನ ಸದ್ಉಪಯೋಗ ಪಡಿಸ್ಕೊಂಡು ರೈತರಿಗೆ, ಜನಸಾಮಾನ್ಯರಿಗೆ ಇದು ಒಂದು ತಾಯಿ ಬೇರಿದ್ದಂಗೆ. ಯಾವುದು VSSN ಇರ್ಬೋದು, ಹಾಲು ಒಕ್ಕೂಟದ ಸಂಘಗಳಿರ್ಬೋದು, ಇದೆಲ್ಲ ಜನಸಾಮಾನ್ಯರಿಗೆ ಒಂದು ಅನುಕೂಲಕರ ಮಾಡೋಂಥ ಒಂದು ಸಂಘಗಳು, ಒಕ್ಕೂಟಗಳು ಇರ್ಬೋದು. ಆದರೆ ನೀವು ಮಾತಾಡೋ ರೀತಿ ಏನಿದೆ, ಏನು ಆರ್ಭಟ, ಇದೆಲ್ಲ ಏನಾಗೋದಿಲ್ಲ. ರಾಜಕಾರಣದಲ್ಲಿ ಎಲ್ಲರೂ ವಿಶ್ವಾಸ ಪ್ರೀತಿಯಿಂದ ನಾವು ರಾಜಕಾರಣ ಮಾಡಬೇಕು. ತೇಜೋವಧೆ ಮಾಡೋದಕ್ಕೆ ಅದು ಒಂದು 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 ರೀತಿ ನೀತಿ ಇರುತ್ತೆ. SR ಗೌಡ್ರು 50-50 ಅಂತಾರೆ, ಅದ್ಯಾವುದೋ ಒಂದು ಇಕ್ಕೊಂಡಿದ್ದಾರೆ ರೈತರ ಮನೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಬೇರೆ ನೀವೆಲ್ಲ ಇದೇ ಥರ ಮಾಡ್ತೀರಾ? ನೀವಿರೋ ಅಂತ ಆಯ್ಕೆ ಆಗಿರೋ ಅಂಥ ಸಂಸ್ಥೆಗಳಲ್ಲಿ ಕೆಲವೆಲ್ಲ ಕಮಿಷನ್ಗಳು ನೀವು ಇದೇ ಥರ ಮಾಡ್ತೀರಾ? ಮಾತಾಡೋದ್ರಲ್ಲಿ ಒಂದು ಗೌರವ ಇರಬೇಕು, ಒಂದು ಘನತೆ ಇರಬೇಕು. ನಾವು ಇನ್ನೊಬ್ಬನ ವಿರೋಧ ಮಾಡ್ಬೇಕಂದಾಗ 4 ಜನ ಒಪ್ಪ ಥರ ಮಾತಾಡಬೇಕು. ನೀರಿಂದು ಇದನ್ನ ಮಾಡ್ತಾರೆ, 30,000 ರೂಪಾಯಿ ಕೊಡಿ. SR ಗೌಡ್ರೇನು ದೊಡ್ಡರಲ್ಲ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. CODಗೇನ್ರಿ SIT ಕೊಡಿ, CBI ಕೊಡಿ. ತಪ್ಪು ಮಾಡಿದ್ರೆ ಎಲ್ಲರೂ ತಪ್ಪೇ, ಕಾನೂನಿನ ವ್ಯವಸ್ಥೆಯಲ್ಲಿ ತಪ್ಪು ತಪ್ಪೇ. ಅವ್ರು ಯಾವುದು ಕಮಿಷನ್ ತಗೊಂಡಿದ್ದಾರೆ ರೈತರ ಸಂಪರ್ಕ, ಇಲ್ಲಿ ಯಾರೋ ರೈತರ ಮನೆಯಲ್ಲಿ ಮಾಹಿತಿ ಕೊಡಿ, ನೀವು ಅಪ್ಡೇಟ್ ಕೊಡಿ, ಅವ್ರ ಮೇಲೆ ಕೇಸ್ ಮಾಡಿ. ಅವ್ರು ಎದುರ್ಸಕ್ಕೆ ಹೋರಾಟ ಮಾಡೋಕೆ ತಯಾರಿದ್ದಾರೆ. ಸುಖ ಸುಮ್ಮನೆ ಇಲ್ಲದ್ದು ತನ್ನ ಬಾಯಿ ಚಪ್ಪಲಕ್ಕೋಸ್ಕರನ ಅವಹೇಳನಕಾರಿ ಮಾತುಗಳಾಡೋದು, ಕಚಡ ಅನ್ನೋದು, ಗೋಮುಖ ವ್ಯಾಘ್ರ ಅನ್ನೋದು, ಅವೆಲ್ಲ ಏನು ಪದ ಬಳಕೆ, ಇದು ಶೋಭೆ ತರೋದಿಲ್ಲ. ದಯವಿಟ್ಟು ನೀವೇನೇ ಸೋಲು ಗೆಲುವು ಎಲ್ಲರಿಗೂ ಸಹಜ. ದಯವಿಟ್ಟು ಮುಂದೆ ಒಂದು ವಿಶ್ವಾಸಭರಿತವಾದಂಥ ರಾಜಕಾರಣ ಮಾಡ್ರಿ ಎಲ್ಲರೂ. ಸೋಲು ಗೆಲುವು ಸಾಮಾನ್ಯ, ಸೋತಾಗ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಾಗ ಟೀಕೆಗಳು ಮಾಡೋದು ಸಹಜ. ಅದನ್ನ ಆಡಳಿತ ಪಕ್ಷದವ್ರು ನೀವು ಸಹಿಸ್ಕೊಂಡು ಹೋಗ್ಬೇಕು. ನೀವು ಮಾಡೋ ಅಂಥ ಈ ವಿಚಾರನ ಅವ್ರು ಹೇಳ್ತಾರೆ, ಅದ್ರಲ್ಲಿ ತಪ್ಪೇನಿದೆ? ಹಾಗಾಗಿ ದಯವಿಟ್ಟು ಇದು ಒಳ್ಳೆ ಶೋಭೆ ಥರ ಅಂತದಲ್ಲ. ದಯವಿಟ್ಟು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಂದು ಏನು ಪಾತ್ರದಾರ ಇದ್ದಂಗೆ ದಯವಿಟ್ಟು ಯಾರ ಬಗ್ಗೆನೇ ಆಗಲಿ, ಕೀಳಾಗಿ ಮಾತಾಡೋದೇ ಆಗಲಿ, ಮತ್ತೊಂದು ಮಾಡೋದೇ ಆಗಲಿ, ದಯವಿಟ್ಟು ಯಾರೂ ಮಾಡಬೇಡ್ರಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.